ಸ್ನೇಹಿತರೆ, ನೀವಿಲ್ಲಿ ನೋಡ್ತಾ ಇರೋದು ಮೈಸೂರಿನಲ್ಲಿ ಬಡವರಿಗೆ ಹಾಗೂ ನಿವೇಶನ ರಹಿತರಿಗೆ ಕೈಗೆಟುಕುವ ದರದಲ್ಲಿ ಸೂರು ಕಲ್ಪಿಸುವ ಉದ್ದೇಶದಿಂದ ಶತಮಾನಕ್ಕೂ ಹಿಂದೆ C I T B ಅಂದರೆ ಸಿಟಿ ಇಂಪ್ರೂವ್ಮೆಂಟ್ ಟ್ರಸ್ಟ್ ಬೋರ್ಡ್ ಎಂಬ ಹೆಸರಿನಲ್ಲಿ ಆರಂಭಗೊಂಡ ಇಂದಿನ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರ. ದುರಂತವೆಂದರೆ ತನ್ನ ಮೂಲ ಆಶಯವನ್ನೇ ಮರೆತ ಈ ಪ್ರಾಧಿಕಾರ ಕೇವಲ ಪ್ರಭಾವಿಗಳು, ರಾಜಕಾರಣಿಗಳು ಹಾಗೂ ರಿಯಲ್ ಎಸ್ಟೇಟ್ ಕುಳಗಳಿಗೆ ಮಾತ್ರ ನಿವೇಶನ ಹಂಚುವ ಖಜಾನೆಯಾಗಿ ಮಾರ್ಪಟ್ಟಿರುವುದು. ಅದರಲ್ಲೂ ಕೆಲ ದಿನಗಳ ಹಿಂದೆ ಜಗಜ್ಜಾಹೀರಾಗಿ ರಾಜ್ಯದಲ್ಲಿ ಸಂಚಲನ ಮೂಡಿಸಿದ ಐವತ್ತು ಐವತ್ತು ಅನುಪಾತದ ಅಕ್ರಮ ನಿವೇಶನ ಹಂಚಿಕೆಯು ರಾಜ್ಯದ ಇತಿಹಾಸದಲ್ಲೇ ಬಹುದೊಡ್ಡ ಹಗರಣ ಆಗುವ ಎಲ್ಲಾ ಸಾಧ್ಯತೆಗಳಿವೆ. ಹಾಲಿ ಮುಖ್ಯಮಂತ್ರಿಗಳ ಪತ್ನಿಯು ಇದೇ ಅಕ್ರಮದ ಮೂಲಕ ಹದಿನಾಲ್ಕು ಸೈಟುಗಳನ್ನು ಪಡೆದಿರುವುದು ಈ ಹಗರಣದ ಸ್ವರೂಪವನ್ನೇ ಗಂಭೀರಗೊಳಿಸಿದೆ. ಹಗರಣದ ತನಿಖೆಯನ್ನು ಸಿಬಿಐಗೆ ಒಪ್ಪಿಸುವಂತೆ ಸಾರ್ವಜನಿಕ ವಲಯದಲ್ಲಿ ಬೇಡಿಕೆ ಬಲವಾಗುತ್ತಿದೆ. ಮೈಸೂರಿನ ಖ್ಯಾತ ವಕೀಲರಾದ ಶ್ರೀ ಎಸ್ ಅರುಣ್ ಕುಮಾರ್ ಅವರು ಮುಡಾದ ಐವತ್ತು ಐವತ್ತು ಅಕ್ರಮವನ್ನು ಅತ್ಯಂತ ಸೂಕ್ಷ್ಮವಾಗಿ ಗಮನಿಸುತ್ತಿದ್ದು, ಸಾರ್ವಜನಿಕರಿಗೆ ನೀಡಿದ ಮಾಹಿತಿ ಕುತೂಹಲಕರವಾಗಿದೆ. ಸರ್, WIDE ANGLE ವೀಕ್ಷಕರ ಪರವಾಗಿ ನಿಮಗೆ ಸ್ವಾಗತ. ಮುಡಾದಲ್ಲಿ ರಿಪೋರ್ಟ್ ಆಗಿರುವಂತ ಈ ಅಕ್ರಮದ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಿ.
ನೋಡಿ, ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರ ಏನು muda ಅಂತ ಹೇಳ್ತೀವಿ, ಅದು ಮೈಸೂರು ನಗರವನ್ನ ಅಭಿವೃದ್ಧಿ ಪಡಿಸ್ಲಿಕ್ಕೆ ಸ್ಥಾಪನೆಗೊಂಡಂತ ಒಂದು ಸಂಸ್ಥೆ ಅದು. ಇದರ ಮೂಲ ಕೆಲಸ ಏನಪ್ಪಾ ಅಂತ ಅಂದ್ರೆ ಮೈಸೂರು ನಿವಾಸಿಗಳಿಗೆ ನಿವೇಶಗಳನ್ನ ಕಲ್ಸ್ಕೊಡುವಂಥದ್ದೇ ಒಂದು ದೊಡ್ಡ ಜವಾಬ್ದಾರಿ ಇದ್ರದ್ದು. ಸೊ ಮೊದಲೆಲ್ಲ ಒಂದ್ ಹಂತದಲ್ಲಿ ಚಿಕ್ಕಾಪುಟ್ಟ ಕರಪ್ಷನ್ ಇತ್ತು ಅಂತಂದ್ರು ಬಹುತೇಕ ಜನರ ಪರವಾಗಿ ನಡ್ಕೊಂಡು ಬರ್ತಾ ಇತ್ತು. ಆದ್ರೆ ಎಲ್ಲೋ ಒಂದ್ ಕಡೆ ಒಂದ ಎರಡ್ ಸಾವಿರದ ಹತ್ತು ನಂತರ ನಿಧಾನವಾಗಿ ಸ್ಟಾರ್ಟ್ ಆಗಿ ಕರಪ್ಷನ್ ಎರಡ್ ಸಾವಿರದ ಇಪ್ಪತ್ತ ನಂತರ ಅಂತೂ ಮೈಸೂರಲ್ಲ ರಾಜ್ಯನೇ ಯಾವತ್ತು ಕೇಳಿಲ್ಲ ಎಂದು ಕಂಡಿಲ್ಲ ಅಂತ ದೊಡ್ಡ ಭ್ರಷ್ಟಾಚಾರ muda ಈ ಫಿಫ್ಟಿ ಫಿಫ್ಟಿ ಅಂತ ಏನ್ ಈ ಸ್ಕೀಮ್ ನಡಿನಲ್ಲಿ ಭ್ರಷ್ಟಾಚಾರ ನಡೀತಾ ಇದೆ, ಅದನ್ನ ಮಾಡಿಕೊಂಡು ಮೈಸೂರಲ್ಲಿ ಅದರಲ್ಲೂ muda ಅಡಿನಲ್ಲಿದ್ದಂತ ಸಾವಿರಾರು ಸೈಟ್ಗಳನ್ನ ಕಾನೂನು ಬಾಹಿರವಾಗಿ ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳಂತದ್ನ ಈ ರಿಯಲ್ ಎಸ್ಟೇಟ್ ಅವ್ರಿಗೆ ಮತ್ತೆ ರಾಜಕಾರಣಿಗಳಿಗೆ ಹಂಚಿಬಿಟ್ಟಿದ್ದಾರೆ. ಇದು ಮೈಸೂರಿನ ಆಸ್ತಿ, ಟ್ಯಾಕ್ಸ್ ಪೇಯರ್ಸ್ ನ ಆಸ್ತಿ. ಅಂಡ್ ಮುಖ್ಯವಾಗಿ ಯಾರು ಒಂದು ಲಕ್ಷ ತನಕ ಈ ಮೆಂಬರ್ಸ್ ಗಳಿದ್ದಾರೆ ವೈಟಿಂಗ್ ಲಿಸ್ಟ್ ಅಪ್ಲಿಕೆಂಟ್ಸ್ ಸೈಟ್ಗಳಿಗೆ, ಅವ್ರಿಗೆ ಸೇರ್ಬೇಕಾಗಿರೋಂಥ ಸೈಟ್ಗಳು ಕೂಡ. ಆದ್ರೆ ಅವ್ರಿಗೆ ಸೇರದೇ ಇರೋಂಥ ರೀತಿನಲ್ಲಿ ಕಾನೂನುಗಳನ್ನ ಮಾಡಿಕೊಂಡು muda ಇಟ್ಕೊಂಡು ಈ ತರ ಅರಾಜಕತೆಗೆ ತಂದ್ಬಿಟ್ಟಿದೆ ಮುಡಾನ.
ಈಗ ಏನು ಮಾಧ್ಯಮಗಳಲ್ಲಿ ವರದಿಯಾಗಿದೆ, ಇದು ಬಹುಶಃ ಕರ್ನಾಟಕದ ಇತಿಹಾಸದಲ್ಲೇ ಅತಿ ದೊಡ್ಡ ಸ್ಕ್ಯಾಮ್ ಆಗಿರಬಹುದಾ ಅಥವಾ ಆಗುವಂತ ಒಂದು ಪಾಸಿಬಿಲಿಟೀಸ್ ಇದೆಯಾ?
ಒನ್ ಇನ್ ತ್ರೀ ಫೈವ್ ಅಂತೂ ಇದ್ದೇ ಇರುತ್ತೆ. ಯಾಕಂದ್ರೆ ಬ್ಯಾಂಗ್ಳೂರ್ನಲ್ಲಿ ರಿಯಲ್ ಎಸ್ಟೇಟ್ ಮಾಫಿಯಾ ಇನ್ನೂ ದೊಡ್ಡ ಮಟ್ಟದಲ್ಲಿದೆ. ಬಹುಶಃ ಅಲ್ಲೂ ಇದೇ ತರ ಕೆದಕಿದ್ರೆ ಯಾರಾದ್ರೂ ಎಷ್ಟು ದೊಡ್ಡ ಮಟ್ಟದ ಸ್ಕ್ಯಾಮ್ ಅನ್ನೋಂಥದ್ದು ಗೊತ್ತಾಗುತ್ತೆ. ಆದ್ರೆ ಮೈಸೂರು ನಗರಕ್ಕೆ ಸಂಬಂಧಪಟ್ಟಂಗೆ ಇದು ಬಹುದೊಡ್ಡ ಸ್ಕ್ಯಾಮ್ ಅಂತ ಅಂದ್ರು ತಪ್ಪಾಗ್ಲಾರ್ದು.
ಓಕೆ, ಈ ಫಿಫ್ಟಿ ಫಿಫ್ಟಿ ಸ್ಕೀಮ್ ಏನಿದು ಸರ್? ನಾವು ಟ್ವೆಂಟಿ ಟ್ವೆಂಟಿ ಕ್ರಿಕೆಟ್ ಮ್ಯಾಚ್ ಕೇಳಿದೀವಿ, ಫಿಫ್ಟಿ ಓವರ್ ಕ್ರಿಕೆಟ್ ಮ್ಯಾಚ್ ಕೇಳಿದೀವಿ. ಇದೇನಿದು ಮುಡಾದಲ್ಲಿ ಫಿಫ್ಟಿ ಫಿಫ್ಟಿ ಒಂದು ಸ್ಕೀಮ್?
ನೋಡಿ, ಮೊದಲೇನಾಗ್ತಿತ್ತು, ಈ ಲ್ಯಾಂಡ್ ಅನ್ನ ಡೆವಲಪ್ ಮಾಡುವಂತ ಟೈಮ್ನಲ್ಲಿ ರೆಸಿಡೆನ್ಷಿಯಲ್ ಲೇಔಟ್ ಆಗಿ ರೈತರ ಹತ್ರ ಬಹಳ ಸರಾಗವಾಗಿ ಮುಡಾಗೆ ಜಮೀನುಗಳು ಸಿಗ್ತಾ ಇತ್ತು. muda ಲ್ಯಾಂಡ್ ಅಕ್ವಿಸಿಷನ್ ಕಾನೂನು ನಡಿನಲ್ಲಿ ಲ್ಯಾಂಡ್ ಅನ್ನ ಅಕ್ವೈರ್ ಮಾಡ್ಕೋತಾ ಇತ್ತು. ಆಮೇಲೆ ಆ ಅಕ್ವೈರ್ ಮಾಡ್ಕೊಳ್ಳುವಂತ ದಿನ ಅದ್ರ ಬೆಲೆ ಏನಿತ್ತು ಅದನ್ನ ತೀರ್ಮಾನ ಮಾಡಿ ಲ್ಯಾಂಡ್ ಯಾರ ಹತ್ರದಿಂದ ಅಕ್ವೈರ್ ಮಾಡಿತ್ತು ಅವ್ರಿಗೆ ದುಡ್ಡು ಕೊಡ್ತಿತ್ತು, ಲೇಔಟ್ ಮಾಡ್ಕೊಂಡು ಅದನ್ನ ಅರ್ಜಿದಾರರಿಗೆ ಹಂಚ್ಕೊಂಡು ಬರ್ತಾ ಇತ್ತು. ಆದ್ರೆ ಎರಡ್ ಸಾವಿರದ ಐದರ ನಂತರ ಮೈಸೂರಿನಲ್ಲಿ ಯಾವಾಗ ರಿಯಲ್ ಎಸ್ಟೇಟ್ ಬೂಮ್ ಆಗಕ್ ಸ್ಟಾರ್ಟ್ ಆಯ್ತು, ಇಲ್ಲಿರಂತ ರಾಜಕಾರಣಿಗಳು ಬಹುತೇಕ ಅಂಡ್ ರಿಯಲ್ ಎಸ್ಟೇಟ್ ಅವರು ಮೈಸೂರಿನ ಸುತ್ತಮುತ್ತ ಎಲ್ಲ ಜಮೀನುಗಳನ್ನು ಇವ್ರು ಪರ್ಚೇಸ್ ಮಾಡ್ಬಿಟ್ರು ಬಹುತೇಕ. ಯಾವ ರೀತಿ ಕ್ರಿಯೇಟ್ ಮಾಡಿದ್ರು ಸಿಚುವೇಶನ್ ಅಂತ ಅಂದ್ರೆ, ನೋಡಿ, ಇವ್ರಿಗೆಲ್ಲ ಬೆಳಿಲಿಕ್ಕೆ ಸಹಕಾರ ಮಾಡಿದ್ದೆ muda, ಕೊನೆಗೆ ಮೂಡಾನೇ ಕೈ ಕಾಲು ಚಾಚದೆ ಅಂತ ರೀತಿನಲ್ಲಿ ಎಲ್ಲಾ ಕಡೆ ಲ್ಯಾಂಡ್ ಅನ್ನ ಇವರು ಫಸ್ಟ್ ಖರೀದಿ ಮಾಡ್ಕೊಳ್ತಾರೆ. ಖರೀದಿ ಮಾಡ್ಕೊಂಡು ಯಾವ ತರ ಸಿಚುವೇಶನ್ ನ ಕ್ರಿಯೇಟ್ ಮಾಡ್ತಾರೆ ಅಂತಂದ್ರೆ, ಎಲ್ಲೂ ಜಾಗನೇ ಇಲ್ಲ ಮುಡಾಗೆ ರೆಸಿಡೆನ್ಷಿಯಲ್ ಲೇಔಟ್ ಮಾಡಕ್ಕೆ ಅನ್ನೋ ಸ್ಥಿತಿ ಕ್ರಿಯೇಟ್ ಮಾಡ್ತಾರೆ. ಆಗೇನಾಗುತ್ತೆ, muda ಅಕ್ವೈರ್ ಮಾಡ್ಕೊಳ್ಳೋಕೆ ಜಾಗ ಇಲ್ಲ ಅನ್ನುವಾಗ ನಾನಾ ಸ್ಕೀಮ್ಗಳನ್ನ ಶುರು ಮಾಡುತ್ತೆ. ಮೊದಲು ಮಾಡಿದ್ದೇನು ಅಂತಂದ್ರೆ, ಈ ದುಡ್ಡು ಕೊಟ್ರೆ ನೀವು ಕೊಡೋಂಥದ್ದು ಕಡಿಮೆ ದುಡ್ಡು ಅಂತ ಯಾರು ಲ್ಯಾಂಡ್ ಕೊಡಕ್ಕೆ ಮುಂದೆ ಬರ್ತಿರ್ಲಿಲ್ಲ. muda ಕಾನೂನು ನಡಿನಲ್ಲಿ ಕಾನೂನನ್ನ ಚಾಲ್ತಿ ಮಾಡಿ ತಗೋಬೋದಿತ್ತು. ಆದ್ರೆ muda ಆ ಪ್ರಕ್ರಿಯೆಗೆ ಹೋಗೋದೇ ಇಲ್ಲ. muda ಏನ್ ಮಾಡುತ್ತೆ, ಇವ್ರಿಗೂ ಅನುಕೂಲ ಆಗಂಗೆ ಫಸ್ಟ್ ಸಿಕ್ಸ್ಟಿ ಫಾರ್ಟಿ ಸ್ಕೀಮ್ ಮಾಡುತ್ತೆ. ಸಿಕ್ಸ್ಟಿ ಫಾರ್ಟಿ ಅಂದ್ರೆ ಯಾರತ್ರ ನೀವು ಲ್ಯಾಂಡ್ ಅನ್ನ ಅಕ್ವೈರ್ ಮಾಡ್ಕೋತೀರಾ, ಆ ಅಕ್ವೈರ್ ಮಾಡ್ಕೊಂಡಂತ ಲ್ಯಾಂಡ್ ನಿವೇಶನಗಳಾಗಿ ಡೆವಲಪ್ ಆದ ಮೇಲೆ ಆ ಡೆವಲಪ್ಡ್ ಲ್ಯಾಂಡ್ ಅನ್ನ ಸಿಕ್ಸ್ಟಿ ಪರ್ಸೆಂಟ್ muda ಇಟ್ಕೋತಾ ಇತ್ತು, ಫಾರ್ಟಿ ಪರ್ಸೆಂಟ್ ಯಾರು ಲ್ಯಾಂಡ್ ಕೊಟ್ಟಿದ್ದ ಅವನು ಕೊಡ್ತಾ ಇತ್ತು. ನಂತರ ದಿನಗಳಲ್ಲಿ ಈ ಟೂ ತೌಸಂಡ್ ಫಿಫ್ಟೀನ್ ನಡಿನಲ್ಲಿ ಹನ್ನೊಂದು ಎರಡು ಎರಡ್ ಸಾವಿರದ ಹದಿನೈದು ನಂತರ muda ಈ ಫಿಫ್ಟಿ ಫಿಫ್ಟಿ ಸ್ಕೀಮ್ ಅಂತ ಮಾಡ್ತು. ಅಂದ್ರೆ ಯಾರ ಭೂಮಿನ ನೀವು ಈ ಲೇಔಟ್ಗಳಿಗೆ ಅಭಿವೃದ್ಧಿಗೆ ಅನ್ನೋಂಥದ್ದು ದೃಷ್ಟಿನಲ್ಲಿ ಅಕ್ವೈರ್ ಮಾಡ್ಕೋತೀರಾ, ಅದು ಡೆವಲಪ್ಮೆಂಟ್ ಮಾಡಿದ ತಕ್ಷಣ muda ಆ ಡೆವಲಪ್ ಲ್ಯಾಂಡ್ ನ ಫಿಫ್ಟಿ ಪರ್ಸೆಂಟ್ ಲ್ಯಾಂಡ್ ಕೊಟ್ಟವನ್ಗೆ, ಫಿಫ್ಟಿ ಪರ್ಸೆಂಟ್ ಮುಡಾಗೆ ಅನ್ನೋಂಥ ಪ್ರಕ್ರಿಯೆ ಸ್ಟಾರ್ಟ್ ಆಯ್ತು.
ಸಿ
ಕಾನೂನು ಬಹಳ ಸ್ಪಷ್ಟವಾಗಿ ಹೇಳುತ್ತೆ. ನಿಮಗೆ ಈ ಫಿಫ್ಟಿ ಫಿಫ್ಟಿ ಅನ್ನಂಥದ್ರ ಬಗ್ಗೆ ಹೇಳೋಕ್ಕಿಂತ ಮೊದಲೇ ಚೇಂಜ್ ಆಫ್ ಲ್ಯಾಂಡ್ ಅನ್ನಂಥದ್ದು ಒಂದು ಕಾನೂನು ಕೂಡ ಇದೆ. ಈಗ muda ಲೇಔಟ್ ನಲ್ಲಿ ನಿಮ್ಗೆ ಸೈಟ್ ಸಿಕ್ಕಿ ಆ ಸೈಟು ಕಾರಣಾಂತರಗಳಿಂದ ಮನೆ ಕಟ್ಟಕ್ಕೋ ಯೋಗ್ಯವಾಗಿಲ್ಲ ಅಂತ ಅಂದ ಸಂದರ್ಭದಲ್ಲಿ mudaಗೆ ಅರ್ಜಿ ಹಾಕೊಟ್ಟಾಗ ಆ ಸೈಟ್ ಬದಲು ಇನ್ನೊಂದು ಸೈಟ್ ಕೊಡ್ತಾ ಇದ್ರು. ಬಟ್ ಅದು ಕೊಡೋದಕ್ಕೆ ಕಾನೂನಿದೆ. ಯಾವ ರೀತಿ ಕಾನೂನಿದೆ ಅಂತಂದ್ರೆ, ನಿಮ್ಗೆ ಯಾವ ಲೇಔಟ್ ಅಲ್ಲಿ ಕೊಟ್ಟಿದ್ದಾರೆ ಆ ಲೇಔಟ್ ಅಲ್ಲೇ ಕೊಡ್ಬೋದು, ಅಥವಾ ಆ ಲೇಔಟ್ ನಂತರ ಯಾವ ಲೇಔಟ್ಗಳು ಡೆವಲಪ್ ಮಾಡುತ್ತೆ ಒಂದು muda ಅದ್ರಲ್ಲಿ ಕೊಡ್ಬೋದು ಅಂತ. ಎಲ್ಲೂ ಕೂಡ ಕಾನೂನು ಹಿಂದೆ ಇರೋ ಮಾದ ಲೇಔಟ್ಗಳಲ್ಲಿ ಕೊಡಬಹುದು ಅನ್ನೋಂಥದ್ದು ಎಲ್ಲೂ ಕೂಡ ಉಲ್ಲೇಖ ಇಲ್ಲ.
ಸೊ ಈಗ ನಡೆದಿರುವಂತ ಅಕ್ರಮ ಏನು ಸರ್ ಇದು?
ಈ ಏನು ಅಂತ ಅಂದ್ರೆ, ಇದು ಜನಸಾಮಾನ್ಯರಿಗೆ ಇದನ್ನ ಅರ್ಥ ಮಾಡ್ಕೋಬೇಕು. ಯಾವಾಗಲೂ ಕಾನೂನು ಅನ್ನೋಂಥದ್ದು ರಚನೆ ಆಗಂಥದ್ದು ಯಾವತ್ತು ರಚನೆ ಆಗುತ್ತೆ, ಆ ನಂತರದ ದಿನದಲ್ಲಿ ಅದು ಕಾರ್ಯ ವ್ಯಾಪ್ತಿಗೆ ಬರುತ್ತೆ. ಅಂದ್ರೆ ಪ್ರಾಸ್ಪೆಕ್ಟಿವ್ ಇನ್ ನೇಚರ್ ಅಂತ. ಅಂದ್ರೆ ಇವತ್ತು ಕಾನೂನು ಒಂದು ಹೊಸದಾಗಿ ಬಂದ್ರೆ ಈ ದಿನದ ನಂತರ ಅದ್ರ ಚಾಲ್ತಿಲಿ ಬರುತ್ತೆ, ರೆಟ್ರೋಸ್ಪೆಕ್ಟಿವ್ ಆಗಲ್ಲ. ಕಾನೂನು ಇವತ್ತು ಬಂದು ಹಿಂದೆ ಇದ್ದ ಕಾನೂನಿಗೆ ಇದನ್ನ ಉಪಯೋಗಿಸಕ್ ಆಗಲ್ಲ, ಅನ್ಲೆಸ್ ಅದನ್ನ ಸ್ಪೆಸಿಫಿಕ್ ಆಗಿ ಇಂತಿಂತ ಕಂಡೀಷನ್ಗೆ ಹಿಂದೆ ಉಪಯೋಗಿಸ್ಬೋದು ಅಂತ ಹೇಳಿದ್ರೆ ಅಂತ ಸಂದರ್ಭದಲ್ಲಿ ಉಪಯೋಗಿಸ್ಬೋದು. ಇಲ್ಲ ಅಂತ ಅಂದ್ರೆ ಕಾನೂನುಗಳೆಲ್ಲ ಪ್ರಾಸ್ಪೆಕ್ಟಿವ್ ನೇಚರ್, ಅಂದ್ರೆ ಇವತ್ತು ಬಂದಂತ ಕಾನೂನು ಈ ದಿನದ ಮುಂದಕ್ಕೆ ಅಂತ. mudaಗೆ ಬಂದಿರಂತ ಯಾವುದೇ ಏನು ಈ ರೂಲ್ಸ್ ಮತ್ತೆ ಬೈಲಾಸ್ಗಳು ಏನೇನ್ ಮಾಡಿದ್ದಾರೆ ಇವೆಲ್ಲ ಪ್ರಾಸ್ಪೆಕ್ಟಿವ್, ಈ ದಿನದಿಂದ ಮುಂದಕ್ಕೆ ಅಂತ. ಬಟ್ ಈ ಸ್ಕ್ಯಾಮ್ ಏನಪ್ಪಾ ಅಂತ ಅಂದ್ರೆ, ಈ ದಿನದಿಂದ ಮುಂದಕ್ಕೆ ಹೋಗಿ ಅಂತ ಅಂದ್ರೆ ಈ ದಿನದಿಂದ ಹಿಂದೆ ವರ್ಷಾನ್ಗಟ್ಲೆ ಹೋಗ್ಬಿಟ್ಟು ಚಿನ್ನದಂತ ಬೆಲೆ ಬಾಳಂತ ಸೈಟ್ಗಳನ್ನ ಇವರು ಕಾನೂನು ಬಾಹಿರವಾಗಿ ಹಂಚಿದ್ದಾರೆ. ಅದೇ ಈ ದೊಡ್ಡ ಸ್ಕ್ಯಾಮ್ ಇದು.
ಸೊ ಈ ಸ್ಕ್ಯಾಮಿನ ಆಳ ಅಗಲ ಎಷ್ಟಿರ್ಬೋದು ನಿಮ್ ಪ್ರಕಾರ?
ನೋಡಿ, ಹಿಂದೆ ಕಾಂತರಾಜ್ ಅಂಡ್ ಸವಿತಾ ಅನ್ನೋರು ಕಮಿಷನರ್ ಸೆಕ್ರೆಟರಿ ಆಗಿ ಇದ್ದಂತ ಸಮಯದಲ್ಲಿ ಒಂದು ಮಾಧ್ಯಮದಲ್ಲೂ ಕೂಡ ಗಮನಿಸಿದೆ. ಏನಾಗಿದೆ ಅಂತಂದ್ರೆ, muda ರೆಕಾರ್ಡ್ಸ್ ಗಳನ್ನು ಎಲ್ಲ ಬಹಳ ಗೌಪ್ಯವಾಗಿ ಇಟ್ಕೊಂಡಿದೆ, ಕೆಲವೆಲ್ಲ ಮಿಸ್ಸಿಂಗ್ ಮಾಡ್ಬಿಟ್ಟಿದೆ. ಆರ್ ಟಿ ಐ ಹಾಕಿದಂತವ್ರಿಗೂ ಕರೆಕ್ಟ್ ಆಗಿ ಮಾಹಿತಿಗಳು ಸಿಗ್ತಾ ಇಲ್ಲ. ಪ್ರಕ್ರಿಯೆಯಲ್ಲೆಲ್ಲ ನಾವು ಕೂಡ ಇದೀವಿ, ಅದನ್ನು ತಗೊಳ್ತಾರಂತ ಪ್ರಕ್ರಿಯೆಗಳೆಲ್ಲ. ಆದರೆ ಆ ಆ ಮಾಹಿತಿ ಪ್ರಕಾರನೇ ಕನಿಷ್ಠ ಪಕ್ಷ ಒಂದ್ ಎಂಟು ಸಾವಿರ ಸೈಟ್ ಅನ್ನ ಗುಳಂ ಮಾಡಿದ್ದಾರೆ ಇವರು ಅಂತ. ಅದಕ್ಕಿಂತ ಹಿಂದೆ ಹನ್ನೆರಡು ಸಾವಿರ ಚಿಲ್ಲರೆ ಇತ್ತು ಅಂತ, ಈಗ ಎಂಟು ಸಾವಿರ ಮಾಡಿದ್ದಾರೆ ಅಂತ ಅಂದ್ರೆ ಯೋಚನೆ ಮಾಡ್ಕೊಳ್ಳಿ. ಇದೆಲ್ಲ ಬಹಳ very well developed Vijayanagar first stage, second stage, third stage, fourth stage, Dattagalli ಇಲ್ಲಿರುವಂತ ಲ್ಯಾಂಡ್ಗಳು ಇನ್ನು ಇನ್ನೂ ಹಿಂದೆ ಆಗಿರಂತ ಇದ್ರಲ್ಲಿ ಹುಡುಕಿ ಹುಡುಕಿ ಇವರು ಗೊತ್ತಿಲ್ಲ. ಇವರು ಜಯಲಕ್ಷ್ಮೀಪುರಂ ಯಾದವಗಿರಿನಲ್ಲಿ ಕೊಟ್ಟಿದ್ರು, ಆಶ್ಚರ್ಯ ಏನ್ ಪಡಬೇಡಿ. ಇನ್ನು ಆ ಸೈಟ್ಗಳ ಮಾಹಿತಿ ಹೊರಗಡೆ ಬಂದಿಲ್ಲ. ಬಂದಾಗ ಬಹುಶಃ ಜಯಲಕ್ಷ್ಮೀಪುರಂ, ಯಾದವಗಿರಿ, ಗೋಕುಲಮ್ಮು, ಕೃಷ್ಣಮೂರ್ತಿಪುರಂ ಏನ್ ಪ್ರೈಮ್ ಏರಿಯಾಗಳಿದೆ ಇಲ್ಲಿ, ಇಲ್ಲಿ ಯಾವ್ದಾದ್ರು ವೇಕೆಂಟ್ ಸೈಟು ಮುಡಾದನ ಇದ್ದಿದ್ರೆ ಅದನ್ನು ಕೊಟ್ಟಿದ್ರು ಆಶ್ಚರ್ಯ ಪಡಬೇಡಿ.
ಸರ್ಕಾರ ಒಂದು ರೀತಿಯ ತನಿಖೆ ಶುರು ಮಾಡಿದೆ. ಇದರಲ್ಲಿ ನಿಜ ಹೊರಗೆ ಬರಬಹುದು ಅಥವಾ ಇದೊಂದು ಪಾರದರ್ಶಕವಾಗಿ ನಡಿಬಹುದು ಅನ್ನುವಂತ ಒಂದು ಆ ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ಬಹುದಾ?
ಆ, ನನ್ನ ಅನುಭವದಲ್ಲಿ ನಾನ್ ನೋಡಿರಂತ ಈ ಕೇಸ್ಗಳು, ಅದಕ್ಕೆ ಸಂಬಂಧಪಟ್ಟಂತ ಎನ್ಕ್ವೈರಿಗಳಲ್ಲಿ ಈ ತರ ಏನ್ ಎನ್ಕ್ವೈರಿ ಮಾಡ್ತಾ ಇದ್ದಾರೆ, ಇದರಿಂದ ಯಾವುದೇ ತರದ ನ್ಯಾಯ ಜನರಿಗೆ ಸಿಗಲ್ಲ.
ಸಿಗಲ್ಲ. ನೀವು ಮೈಸೂರು ಗ್ರಾಹಕ ಪರಿಷತ್ನಲ್ಲಿ ಕೂಡ ಆಕ್ಟಿವ್ ಮೆಂಬರ್. ಇತ್ತೀಚೆಗೆ ಮೈಸೂರು ಗ್ರಾಹಕ ಪರಿಷತ್ ಈ ಕೇಸನ್ನು ಸಿಬಿಐಗೆ ವಹಿಸಿ ಅಂತ ಹೇಳ್ಬಿಟ್ಟು ರಾಜ್ಯಪಾಲರಿಗೆ ಒಂದು ಆ, ಮನವಿ ಪತ್ರವನ್ನು ಕೊಡುವಂತ ಒಂದು ಪ್ರಕ್ರಿಯೆ ಚಾಲನೆ ನೀಡಿದೆ ಅಂತ ಮಾಧ್ಯಮದಲ್ಲಿ ವರದಿಯಾಗಿದೆ. ಸೊ ದಯವಿಟ್ಟು ಇದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಹೇಳ್ತೀರಾ?
ಅಲ್ಲ, ಏನಾಗುತ್ತೆ, ಸಿ ಬಿ ಐಗೆ ಕೊಡಬೇಕು ಅನ್ನೋಂಥದ್ರಲ್ಲಿ ಯಾವ್ದು ಏನ್ ತಪ್ಪೇನಿಲ್ಲ. ಯಾಕೆಂತಂದ್ರೆ ಇಲ್ಲಿ ರಾಜ್ಯ ಸರ್ಕಾರ ಇರೋದ್ರಿಂದ ರಾಜ್ಯ ಸರ್ಕಾರ ಆ, ಕೆಲವು ಮಂತ್ರಿಗಳು, ಕೆಲವು ಶಾಸಕರು, ರಾಜ್ಯ ಸರ್ಕಾರದ ಜೊತೆಗೆ ಬಹಳ ಒಡನಾಟ ಇಟ್ಕೊಂಡಿರೋಂತ ವ್ಯಕ್ತಿಗಳು ಎಲ್ಲರೂ ಕೂಡ ಇದರಲ್ಲಿ ಈ ದೊಡ್ಡ ಕರಪ್ಷನ್ ನಲ್ಲಿ ಭಾಗಿಯಾಗಿರೋದ್ರಿಂದ ರಾಜ್ಯ ಸರ್ಕಾರ ಸ್ಥಾಪನೆ ಮಾಡುವಂತ ಯಾವುದೇ ಒಂದು ತನಿಖೆನೂ ಕೂಡ ಅದು ನ್ಯಾಯ ಸಿಗುತ್ತೆ ಅನ್ನೋಂಥ ನಂಬಿಕೆ ಜನರಿಗೂ ಕೂಡ ಇಲ್ಲ. ಎಲ್ಲಾ ಜನಸಾಮಾನ್ಯರಿಗೂ ಅದು ಗೊತ್ತಾಗುತ್ತೆ. ಅದು ಈ ತರ ಮಾಡುವಂತ ತನಿಖೆಗಳೆಲ್ಲ ಈ ಬಾರೋಯಿಂಗ್ ಟೈಮ್ ತರ. ನೀವು ನೋಡಿರ್ಬೋದು, ಈಗ ಹಿಂದೆ ಆದಂತ ಸೆನ್ಸೇಷನಲ್ ಕೇಸ್ಗಳಿಗೆ ಕರ್ನಾಟಕದಲ್ಲಿ ಏನಾಗೋಯ್ತು, ಒಂದು ಹೊಸ ಕೇಸ್ ಬಂದ ತಕ್ಷಣ ಹಳೆ ಕೇಸ್ ಮುಚ್ಚೆ ಹೋಗ್ಬಿಡುತ್ತೆ. ಸೊ there ಬಾರೋ ಇದೊಂದು they're borrowing time to bury this matter.
ಹ್ಮ್. ಹಾಗಾಗಿ ಇದನ್ನು ಸಿಬಿಐಗೆ ವಹಿಸುವುದೇ ಸೂಕ್ತ ಅನ್ನೋದು ನಿಮ್ಮ ಅಭಿಪ್ರಾಯ?
ಅಲ್ಲ, ಯಾಕೆ ನಾನು ಕೆಲವು ಇನ್ವೆಸ್ಟಿಗೇಷನ್ ನಲ್ಲಿ ಹೊರ ಬಂದಿದೆ, ಇದ್ರಲ್ಲಿ ಬರುತ್ತೆ ಅಂತ ನಂಬಿಕೆ ನನಗಂತೂ ಇಲ್ಲ.
ಹ್ಮ್
ಯಾಕೆ ಅಂತ ಅಂದ್ರೆ ನೋಡಿ, ಒಂದ್ ಕಡೆ fingers are pointed at C M ಅವರ ಶ್ರೀಮತಿ ಅವ್ರ ಮೇಲೆ, ಇನ್ನು ಅನೇಕ ಶಾಸಕರು, ಅದು ಪಕ್ಷಾತೀತವಾಗಿ ಎಲ್ಲಾ ಪಕ್ಷದವರು ಭಾಗಿಯಾಗಿದ್ದಾರೆ ಅನ್ನೋಂಥ ವಿಚಾರಗಳು ಬರ್ತಾ ಇದೆ.
ಹ್ಮ್ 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 ಹ್ಮ್
ಸೊ ಇಂಥ ಸಂದರ್ಭದಲ್ಲಿ ಇದು ಪಕ್ಷಾತೀತವಾಗಿ ನಡೆಯುತ್ತೆ ಅನ್ನೋಂಥದ್ದು ಕೂಡ ಆ ಅನುಮಾನಗಳಿದೆ ಅಂಡ್ ನಂಬ್ಲಿಕ್ಕೂ ಆಗಲ್ಲ ಅದು.
ಅನುಮಾನವೇ.
ಅದು ಯಾಕೆ ಅಂತ ಅಂದ್ರೆ accused person cannot sit as a judge to decide his case.
Sir, ಈ ಒಂದು ಅಕ್ರಮದಲ್ಲಿ ಆ ಕರ್ನಾಟಕದ ಮುಖ್ಯಮಂತ್ರಿ ಅವರ ಹೆಸರೇ ಕೇಳಿ ಬರ್ತಾ ಇದೆ. ಅವರ ಶ್ರೀಮತಿ ಅವರಿಗೆ ಆ ಕಾನೂನು ಬಾಹಿರವಾಗಿ ಹದಿನಾಲ್ಕು ಇನ್ನೆಷ್ಟು ಸೈಟ್ಗಳ ಅಲಾಟ್ ಆಗಿದೆ ಅಂತ.
ಹ್ಮ್ ನೋಡಿ, ಏನು ಸಿ ಎಂ ಅವರ ಮಿಸ್ಸಸ್ಗೆ ಅಂದ್ರೆ ಪಾರ್ವತಿ ಅವರಿಗೆ ಕೆಸವೆ ಗ್ರಾಮದ ಸರ್ವೆ ನಂಬರ್ ನಾನೂರ ಅರವತ್ನಾಲ್ಕರಲ್ಲಿ ಮೂರು ಎಕರೆ ಹದಿನಾರು ಗುಂಟೆ ಜಮೀನನ್ನ muda ಅಕ್ವೈರ್ ಮಾಡ್ಕೊಂಡಿದೆ. ಅದು ಮೂಲತಃ ಸಿ ಎಂ ಅವರ ಮಿಸ್ಸಸ್ದಲ್ಲ, ಬೇರೆ ಯಾವುದೋ ವ್ಯಕ್ತಿದು. ಅದಾದ ನಂತರ ಅವ್ರ ಬ್ರದರ್ ತಗೋತಾರೆ, ಬ್ರದರ್ ಇಂದ ಸಿ ಎಂ ಮಿಸ್ಸಸ್ ಅವ್ರಿಗೆ ಬರುತ್ತೆ. ಇಲ್ಲಿ ವಿಚಾರ ಏನು ಬಹಳ ಆ ಗಮನ ಸೆಳೆಯುತ್ತೆ ಅಂತ ಅಂದ್ರೆ, ಈ ಸರ್ವೆ ನಂಬರ್ ನಾನೂರ ಅರವತ್ನಾಲ್ಕರಲ್ಲಿ ಮೂರ್ ಎಕರೆ ಹದಿನಾರು ಗುಂಟೆ ಏನಿದೆ, ಇದಕ್ಕೆ four one six one notification ಎರಡು ಮುಗಿದೋಗ್ಬಿಟ್ಟು ಅವಾರ್ಡ್ ಕೂಡ ಕೊಟ್ಬಿಟ್ಟಿರ್ತಾರೆ. ಅವಾರ್ಡ್ ಕೊಟ್ಟಿರಂತ ಲ್ಯಾಂಡ್ ಅನ್ನ ಮತ್ತೆ ಇವ್ರು ಅದನ್ನ ಆ, ಬಿಡಿಸ್ಕೋತಾರೆ ಸರ್ಕಾರದಿಂದ. ಸರ್ಕಾರದಿಂದ ಬಿಡಿಸ್ಕೊಂಡು ಇವರು ಸುಮ್ಮನಾಗ್ಬಿಡ್ತಾರೆ. ಇಲ್ಲೇನ ಹೋಗುತ್ತೆ ಮುಡಾಗೆ four one six one notification ಆಗಿರೋದ್ರಿಂದ ಅದು ಲೇಔಟ್ ಮಾಡ್ಬಿಟ್ಟು ದೇವನೂರಿನಲ್ಲಿ ಇವರು ಜಮೀನಿನ ಮೇಲೆ ಸೈಟ್ಗಳೆಲ್ಲ ಆಗಿ ಪಾರ್ಕು ಓಪನ್ ಸ್ಪೇಸ್ ಎಲ್ಲ ಆಗಿ ಅದು ಹಂಚಿಕೆ ಕೂಡ ಆಗ್ಬಿಡುತ್ತೆ. ಅದಾದ ನಂತರ ಇವರು ಮುಡಾಗೆ ಲೆಟರ್ ಕೊಡ್ತಾರೆ. ಯಾರು ಸಿ ಎಂ ಅವ್ರ ಮಿಸ್ಸಸ್ ಅವ್ರಿಗೆ ಲೆಟರ್ ಕೊಟ್ಟ ನಂತರ ಮುಡಾಗೆ ಅವರು ಮುಡಾನಲ್ಲಿ ಒಂದು ತೀರ್ಮಾನನೂ ಕೂಡ ಆಗುತ್ತೆ. ಅದು ಯಾವಾಗ ಆಗುತ್ತೆ ಅಂತ ಅಂದ್ರೆ ಹದಿನೈದು ಎರಡು ಎರಡ್ ಸಾವಿರದ ಹದಿನೇಳು ಮತ್ತೆ ಮೂವತ್ತು ಹನ್ನೆರಡು ಎರಡ್ ಸಾವಿರದ ಹದಿನೇಳು. ನೋಡಿ, ಎರಡ್ ಸಾವಿರದ ಹದಿನೇಳಲ್ಲಿ muda ಮೀಟಿಂಗ್ ನಲ್ಲಿ ಈ ಸಬ್ಜೆಕ್ಟ್ ಚರ್ಚೆಗೆ ಬರುತ್ತೆ. ನಾನು ನಿಮ್ಗೆ ಆಗ್ಲೇ ಹೇಳಿದೆ, ಈ ಫಿಫ್ಟಿ ಫಿಫ್ಟಿ ಕಾನೂನು ಇದ್ದಿದ್ದು ಹದಿನೈದು ಏಳು ಎರಡ್ ಸಾವಿರದ ಸಾರಿ ಇದು ಕಾನೂನು ಬಂದಂತದ್ದು ಎರಡ್ ಸಾವಿರದ ಹದಿನೈದು, ಅದು ಡೇಟ್ ಹೇಳ್ತೀನಿ ನಿಮ್ಗೆ. ಎರಡ್ ಸಾವಿರದ ಹದಿನೈದು ಡೇಟ್ ಅಲ್ಲಿ ಬಂದಿರೋದು ಅದು ವರ್ಷದಲ್ಲಿ. ಬಟ್ ಈ ಸಬ್ಜೆಕ್ಟ್ ಮ್ಯಾಟರ್ ಅವರು ಮಿಸಸ್ ಏನಾಗಿದೆ, ಅದು ಎರಡ್ ಸಾವಿರದ ಹದಿನೇಳಲ್ಲಿ muda ಮೀಟಿಂಗ್ ಬರುತ್ತೆ. ಆ ಎರಡು ಮೀಟಿಂಗ್ ನಲ್ಲಿ ತೀರ್ಮಾನ ಹೇಗೆ ಮಾಡ್ತಾರೆ ಗೊತ್ತಾ ಇವರು? ನೋಡಿ, ಇದನ್ನು ಓದ್ತೀನಿ. ಸದರಿ ಪ್ರಕರಣದಲ್ಲಿ ಭೂಸ್ವಾಧೀನ ಪ್ರಕ್ರಿಯೆಯಿಂದ ಮೇಲ್ಕಂಡ ಜಮೀನನ್ನು ಕೈಬಿಡಲಾಗಿದ್ದರೂ ಪ್ರಾಧಿಕಾರ ವತಿಯಿಂದ ಅಭಿವೃದ್ಧಿಪಡಿಸಿ ಉಪಯೋಗಿಸಿಕೊಂಡಿದ್ದು ಪ್ರಾಧಿಕಾರದಿಂದ ತಪ್ಪಾಗಿರುವುದರಿಂದ ಕೆಸರೆ ಸರ್ವೆ ನಂಬರ್ ನಾನೂರ ಅರವತ್ನಾಲ್ಕು ಮೂರು ಎಕರೆ ಹದಿನಾರು ಗುಂಟೆ ಜಮೀನನ್ನು ಪ್ರಾಧಿಕಾರ ಉಪಯೋಗಿಸಿ ಅಭಿವೃದ್ಧಿಪಡಿಸಿ ನಿವೇಶನ ಉದ್ಯಾನವನ ರಸ್ತೆಗಳು ರಸ್ತೆಗಳನ್ನು ಸಾರ್ವಜನಿಕ ಉಪಯೋಗಕ್ಕಾಗಿ ನೀಡುವುದರಿಂದ ಪ್ರಾಧಿಕಾರದ ಸ್ವಾಧೀನದಲ್ಲಿದ್ದು ಅಭಿವೃದ್ಧಿಪಡಿಸದೆ ಇರುವ ಜಮೀನನ್ನು ಅರ್ಜಿದಾರರಿಗೆ ಬದಲಿಯಾಗಿ ನೀಡುವುದು ಎಂದು ತೀರ್ಮಾನ ತೀರ್ಮಾನಿಸಲಾಗಿರುತ್ತದೆ. ಇದು correct resolution. Two thousand fifteen ನಾನು ನಿಮಗೆ ಹೇಳಿದೆ. ಟೂ ತೌಸಂಡ್ ಫಿಫ್ಟೀನ್ ನಲ್ಲಿ ಏನು ಈ ಹೊಸ ಫಿಫ್ಟಿ ಫಿಫ್ಟಿ ಅನ್ನಂಥದ್ದು ಕಾನೂನು ಬಂತು, ಅದಾದ ಮೇಲೆ ಟೂ ತೌಸಂಡ್ ಸೆವೆಂಟೀನ್ ನಲ್ಲಿ ಆಗಂತ ಇದು ಎರಡೂ ಬೋರ್ಡ್ ಮೀಟಿಂಗ್, ಅಂದ್ರೆ ಹದಿನೈದು ಹನ್ನೆರಡು ಎರಡ್ ಸಾವಿರದ ಹದಿನೇಳು, ಹತ್ ಮೂವತ್ತು ಹನ್ನೆರಡು ಎರಡ್ ಸಾವಿರದ ಹದಿನೇಳಲ್ಲಿ ಆಗಿರಂತ ತೀರ್ಮಾನ ಏನು ಅಂತ ಅಂದ್ರೆ, ತಪ್ಪಾಗಿ ಅಕ್ವೈರ್ ಮಾಡ್ಕೊಬಿಟ್ಟಿದೀವಿ, ಅದು ಡೆವಲಪ್ ಆಗಿ ಸೈಟ್ಗಳು ಕೊಟ್ಬಿಟ್ಟಿದೀವಿ. ಈಗ muda ಏನಾಗತ್ತೆ, ಅನ್ ಡೆವಲಪ್ ಮಾಡದೇ ಇರೋಂತ ಮುಡಾನಲ್ಲಿ ಇರುವಂತ ಲ್ಯಾಂಡ್ ಅನ್ನ ಆ ವಿಸ್ತರಣೆಯನ್ನ ಅವ್ರಿಗೆ ಕೊಡಬೇಕು ಅನ್ನಂಥದ್ದು ಆಗತ್ತೆ. ಅವತ್ತು ಕೂಡ ಫಿಫ್ಟಿ ಫಿಫ್ಟಿ ಅಂತ ಮಾತಾಡಿರಲ್ಲ, ಅವತ್ತು ಕಾನೂನಿತ್ತು.
ಎರಡ್ ಸಾವಿರದ ಹದಿನೈದರಲ್ಲೇ ಕಾನೂನು ಬಂದಿತ್ತಿದ್ದು, ಅಂದ್ರೆ ಈ ರೆಸೊಲ್ಯೂಷನ್ ರೂಲ್ಸ್ ಅಲ್ಲಿ ಮಾಡ್ಕೊಂಡಿದ್ರು ಇವರು. ಆದ್ರೆ ಸೆವೆಂಟೀನ್ ನಲ್ಲೂ ಕೂಡ ಅದಕ್ ಮಾಡಲ್ಲ. ಅದೆಲ್ಲೋ ಒಂದ್ ಕಡೆ ಸರಿಯಾಗಿತ್ತ ಆ ನಿರ್ಣಯ. ಆ ನಿರ್ಣಯನ ಇವರು ಗಾಳಿಗೆ ತೂರಿ ಎರಡ್ ಸಾವಿರದ ಇಪ್ಪತ್ತೊಂದನೇ ಇಸ್ವಿನಲ್ಲಿ ಎರಡ್ ಸಾವಿರದ ಹದಿನೈದು ಪ್ರಕಾರ ಫಿಫ್ಟಿ ಫಿಫ್ಟಿ ಕೊಡ್ಬೋದು ಅಂದ್ಬಿಟ್ಟು ಈ ಲ್ಯಾಂಡ್ ಅನ್ನ ಹಂಚಕ್ ಹೋಗ್ತಾರೆ.
ಸೊ ಆಗ ಇದ್ದ ಕಾನೂನನ್ನು ಈಗ ಬಳಕೆ ಮಾಡ್ಕೊಳ್ತಾ ಇದ್ದಾರೆ ರಿಟ್ರಾಸ್ಪೆಕ್ಟಿವ್ಲಿ
ಎಸ್, ರೆಟ್ರಾಸ್ಪೆಕ್ಟಿವ್ ಮಾಡ್ಕೊಂತಾರೆ. ಆಮೇಲೆ ಮುಡಾನಲ್ಲೇ ಆಗಿದೆ, ಇವರಿಗೆ ಬರೀ ಚೇಂಜ್ ಆಫ್ ಲ್ಯಾಂಡ್ ಕೊಡಿ, ಡೆವಲಪ್ಡ್ ಏರಿಯಾನಲ್ಲಿ ಮುಡಾದು ಇರೋದು ಅನ್ನಂಥದ್ದು.
ಅನ್ಡೆವಲಪ್.
ಆದ್ರೆ ಇವರು ಹೊಸ ಸೈಟ್ಗಳನ್ನ ಕೊಡೋಂತ ಫಿಫ್ಟಿ ಫಿಫ್ಟಿ ನಲ್ಲಿ ಮಾಡಿರೋಂಥದ್ದು blatant violation of law. So ನನಗೇನ್ ಅನ್ಸುತ್ತೆ ಅಂತ ಅಂದ್ರೆ, ಸಿ ಏನಾಗುತ್ತೆ, ಮುಖ್ಯಮಂತ್ರಿಗಳಿಗೆ ಇದು ನಾಲೆಜ್ಗೆ ಬಂದಿತ್ತಾ, ಇದು ಕಾನೂನು ಬಾಹಿರವಾಗಿ ಇರುವಂತ ಜಾಗ ನನ್ನ ಶ್ರೀಮತಿಗೆ ಇವರು ಕೊಡ್ತಾ ಇದ್ದಾರೆ ಅನ್ನೋಂಥದ್ದು ಅವ್ರಿಗೆ ಗೊತ್ತಿತ್ತಾ ಇಲ್ಲೋ? ನನಗನ್ಸುತ್ತೆ ಬೆನಿಫಿಟ್ ಆಫ್ ಡೌಟ್ ನೀವು ಸಿ ಎಂ ಅವ್ರಿಗೆ ಅಥವಾ ಅವ್ರ ಮಿಸಸ್ಗೆ ಕೊಡ್ಬೋದು, ಯಾಕಂದ್ರೆ ಅವ್ರಿಗೆ ಗೊತ್ತಿರ್ಲಿಲ್ಲ ಅಂತ. ಯಾಕೆ ನಾನು ಇದನ್ನ ಈ ನಿಲುವನ್ನ ತಗೋತಾ ಇದ್ದೀನಿ ಅಂತ ಅಂದ್ರೆ, ನೋಡಿ, ಇದೊಂದು ಆದ ನಂತರ ಕಡ್ಲೆ ಪುರಿ ಹಂಚ್ದಂಗೆ ಎಲ್ಲ ಹಂಚ್ಕೊಬಿಟ್ಟಿದ್ದಾರೆ. ಸಿ ಎಂ ಅವ್ರ ಮಿಸಸ್ದು ಕೇಸ್ ಆದ ನಂತರ ಎಲ್ಲಾರು ಕಾನೂನು ಬಾಹಿರವಾಗಿ ರಾಜಾರೋಷ ಕಡ್ಲೆ ಪುರಿ ಹಂಚಂಗೆ ಎಷ್ಟು ಎಷ್ಟು ಒಬ್ಬೊಬ್ರಿಗೆ ಐವತ್ ಸೈಟು, ಎಪ್ಪತ್ ಸೈಟು, ನೂರತ್ತು ಸೈಟು, ಕೆಲವರು ಹೇಳ್ತಾರೆ ಈ ಇಬ್ಬಿಬ್ರು ಸೇರ್ಕೊಂಡು ಇನ್ನೂರೈವತ್ತು ಸೈಟ್ ತಗೊಂಡಿದ್ದಾರೆ ಅಂತ. ಏನ್ ಹುಡುಗಾಟದ ಮಾತ? Mysore ನಗರದಲ್ಲಿ ಎಪ್ಪತ್ ಸೈಟು, ನೂರೈವತ್ತು, ನೂರ ಇಪ್ಪತ್ತೆಲ್ಲ ಓವರ್ ತಗೊಳ್ತಾರೆ ಅಂತ ಅಂದ್ರೆ ಅಂದ್ರೆ ಏನಪ್ಪಾ ಅಂತ ಅಂದ್ರೆ ಕಾನೂನು ಬಾಹಿರವಾಗಿ ಸಿ ಎಂ ಮಿಸಸ್ ಅವ್ರಿಗೆ ಒಂದು ಒಂದು ಜೋಡಿಸ್ಬಿಟ್ಟು ಈ ಅದನ್ನೇ ಉದಾಹರಣೆ ತಗೊಂಡು ಇವರೆಲ್ಲ ಲೂಟಿ ಮಾಡಕ್ ಬಿಟ್ಟಿದ್ದಾರೆ ಸಾವಿರಾರು ಗಟ್ಲೆ.
ಸೊ ಹೀಗಿರುವಾಗ ಕಾಮನ್ ಪೀಪಲ್ಗೆ ಸೈಟ್ ಸಿಕ್ಕುವ ಅವಕಾಶವೇ ಇಲ್ಲ.
ಅವಕಾಶ ಇರುತ್ತೆ. ಅದಕ್ಕೆ ನನ್ನ ಒಂದು ಈ ನಿಮ್ಮ ಮಾಧ್ಯಮದ ಮುಖೇನ ಮನವಿನೂ ಏನಂದ್ರೆ ಸಿ ಎಂ ಅವ್ರಿಗೆ, ಸಿ ಈವನ್ ಮರ್ಡರ್ ಮಾಡಿದ್ರು ವಿತೌಟ್ ಇಂಟೆನ್ಷನ್ ಮರ್ಡರ್ ಮಾಡಿದ್ರೆ ಅವನು ಅಕ್ವಿಟ್ ಆಗ್ತಾನೆ. ಇಂಟೆನ್ಷನ್ ಇದ್ರೆ ಮಾತ್ರ ಅವ್ರು ಗಿಲ್ಟಿ ಆಗೋದು. ನನ್ನ ಪ್ರಕಾರ ಇದು ಸಿ ಎಂ ಆಗ್ಲಿ ಸಿ ಎಂ ಮಿಸಸ್ ಆಗ್ಲಿ ಮೇಲ್ನೋಟಕ್ಕೆ, ಇನ್ನೂ ಗೊತ್ತಿಲ್ಲ ನಾನು ಈಗಲೇ I want don't want make a blanket statement, ಮೇಲ್ನೋಟಕ್ಕೆ ಅವ್ರಿಗೆ ಗೊತ್ತಿಲ್ಲ ಅನ್ನಂಗ್ ಕಾಣುತ್ತೆ. ಯಾಕೆಂತಂದ್ರೆ ಅವ್ರ ಸ್ಟೇಟಸ್ಗೆ ಹದಿನಾಲ್ಕು ಸೈಟ್ ನ ಮೈಸೂರಿನಲ್ಲಿ ಅವ್ರ ಹೆಂಡತಿ ಹೆಸರಿನಲ್ಲಿ ಮಾಡಿ ಈ ತರ ಸಿಚುವೇಶನ್ ಬರುವಂತ ಅನಿವಾರ್ಯತೆ ಯಾರೇ ಕಾಮನ್ ಸೆನ್ಸ್ ಇರೋರ್ಗೆ ಅದು ಹೋಗಲ್ಲ. Is a C M of the state. So ಇದನ್ನ ಬೇರೆಯವರು ಮಾಡಿಸ್ಬಿಟ್ಟು ಅವರು ಲೂಟಿ ಮಾಡಕ್ಕೆ ಮಾಡಿರುವಂತದ್ದು. ಸೊ ಸಿ ಗೆ ನಮ್ಮ ಮನವಿ ಏನಪ್ಪಾ ಅಂತ ಅಂದ್ರೆ, ಈ ಸೈಟ್ಗಳನ್ನ ಅವ್ರ ಮಿಸಸ್ ಅಲಾಟ್ ಮಾಡೋದನ್ನ ಮೊದಲು ವಾಪಸ್ ಕೊಡುವಂತ ಒಂದು ಜನರ ಪರದ ಪರವಾದಂತ ಕಾಳಜಿಯುಳ್ಳ ಒಂದು ಕೆಲಸವನ್ನು ಸಿ ಎಂ ಅವರು ಮಾಡಿದಾಗ ಏನಾಗುತ್ತೆ, ಆಟೋಮೆಟಿಕ್ ಆಗಿ ಇಷ್ಟು ಸೈಟು ವಾಪಸ್ ಬರಂಗ ಆಗುತ್ತೆ ಮುಡಾಗೆ. ಸಿ ಈ ಕೇಸ್ನಲ್ಲಿ ಸಿ ಎಂ ಅವ್ರ ಕೇಸ್ನಲ್ಲಿ ಜಸ್ಟಿಫೈಯಬಲ್ ಆಕ್ಟ್ ಇತ್ತು ಅಂತಂದ್ರೆ, ಇಗ್ನೋರೆನ್ಸ್ ಇತ್ತು ಅಂತಂದ್ರೆ, ಇಂಟೆನ್ಷನ್ ಇರ್ಲಿಲ್ಲ ಅಂತಾರೆ, ಕೋರ್ಟ್ ಅಲ್ಲಿ ಇನ್ನೋಸೆಂಟ್ ಆಗಾದ್ರೂ ಪ್ರೂವ್ ಆಗುತ್ತೆ. ಅವ್ರಿಗೆ ಕಾಂಪನ್ಸೇಷನ್ ಏನಿದೆ ಅದು ಪರ್ಯಾಯ ಆ ಸೈಟ್ ತರದು ಅದ್ ಕೊಡ್ಬೋದು, ಇಲ್ಲಾಂದ್ರೆ ದುಡ್ಡು ಕೊಡ್ಬೋದು, ಅವ್ರಿಗೆ ಕೊಟ್ಬೋದು. ಬಟ್ ಬೇರೆಯವ್ರು ಹೇಳಿ ಸಿ ಎಂ ಅವ್ರ ಮಿಸಸ್ ನಾವು ಮಾತಾಡ್ತಾ ಇರೋಂಥದ್ದು ಬರೀ ಹದಿನಾಲ್ಕು ಸೈಟ್, ಅಲ್ಲಿ ಸೈಟ್ ಹೋಗಿದೆ ಅಂತ ಯೋಚನೆ ಮಾಡ್ತಾ ಇರೋದು ಎಂಟು ಸಾವಿರ. ಸೊ ಇದೊಂದನ್ನ ಮುಂದೆ ಇಟ್ಕೊಂಡು ಬೇರೆಯವರೆಲ್ಲ ಒಂದು ಡಿಫೆನ್ಸ್ ಮೆಕ್ಯಾನಿಸಮ್ ನ ಕ್ರಿಯೇಟ್ ಮಾಡ್ತಾ ಇದ್ದಾರೆ. ಹಂಗ ಅಂದಾಸ್ತಿಗೆ ಸಿ ಎಂ ಅವರು ಮಿಸ್ಸಸ್ ಗಲಾಟೆ ಆಗಿರೋದು ಕಾನೂನು ಪರವಾಗಿ ಆಗಿಲ್ಲ, ಅದು ಅದು ಕಾನೂನು ಬಾಹಿರವಾಗಿ ಆಗಿರೋದು. ಆದ್ರೆ ಸಿ ಎಂ ಅವರು ಆ ಇಂಟೆನ್ಷನ್ ಅನ್ನ ಗಮನದಲ್ಲಿ ಇಟ್ಕೊಂಡು, ಮೆನ್ಸ್ರಿಯನ್ನ ಗಮನದಲ್ಲಿ ಇಟ್ಕೊಂಡು ಆ ಸೈಟ್ ಅನ್ನ ವಾಪಸ್ ಕೊಟ್ರೆ ಆ ಇತರ ಸೈಟ್ಗಳನ್ನು ಪಡೆಯೋದ್ರಲ್ಲಿ ನಾವು ಯಶಸ್ಸಾಗ್ಬೋದು. ಆಮೇಲೆ ಮೊದಲು ಈ ಏನು ಈ ವೇಟಿಂಗ್ ಲಿಸ್ಟ್ ಮೆಂಬರ್ಸ್ ಗಳಿಗೆ ಇವ್ರಿಗೆ ಆ ಸೈಟ್ಗಳನ್ನು ಹಂಚಂತ ಕಾನೂನು ಸರ್ಕಾರ ಮಾಡಕ್ಕೆ ಸರ್ಕಾರಕ್ಕೆ ಅಧಿಕಾರ ಇದೆ. ಜೊತೆಗೆ ಯಾರ್ಯಾರು ಈ ಬ್ಲೇಟೆಂಟ್ ವಯೋಲೇಷನ್ ಮಾಡಿದ್ದಾರೆ ಅವ್ರ ಮೇಲೆ ಸಿ ಎಂ ಅವರೇ ನಿಂತು ಶಿಕ್ಷೆನೂ ಕೊಡಿಸ್ಬೇಕು ಅನ್ನೋಂಥದ್ದು ನನ್ನ ಮನವಿ.
So well said sir. So thank you very much from Wide Angle. ನಮ್ಮ ವೀಕ್ಷಕರ ಪರವಾಗಿ ನಿಮಗೆ ಧನ್ಯವಾದಗಳು.